ಮುಂದುವರಿದ ಭಾಗವನ್ನು ನಾನೀಗ ಪ್ರಸ್ತುತಪಡಿಸುವೆ. ರಚನೆ ಇಂದಿರಾ ಜಾನಕಿ ಎಸ್ ಶರ್ಮಾ ರವರು. ಬಳಿ ಬಂದು ನಮಿಸಿದ ಮಗನನ್ನು ಹರಸುತ್ತ ತಲೆಯನ್ನು ನೇವರಿಸಿದಳು, ತಲೆಯನ್ನು ನೇವರಿಸಿದಳು. ಸತ್ಯವಂತನು ಎಂಬ ಹಿರಿಮೆಯು ತಂದೆಗೆ ಸಂತತವಿರುವಂತೆ ಬಾಳು, ಸಂತತವಿರುವಂತೆ ಬಾಳು. ನಿಶ್ಚಯವಾಗಿ ಯುವರಾಜನಭಿಷೇಕ ಭರತನ ಪಾಲಿಗೆ ಸಂದು, ಭರತನ ಪಾಲಿಗೆ ಸಂದು. 14 ವರ್ಷದ ವನವಾಸ ಯೋಗವು ತನಗಾಗಿ ಒದಗಿಹುದಿಂದು, ತನಗಾಗಿ ಒದಗಿಹುದಿಂದು. ಚಿಕ್ಕಮ್ಮ ಕೇಳಿದ ವರಗಳ ನೀಡುವ ಬಾಧ್ಯತೆ ತಂದೆಗೆ ಬಂತು, ಬಾಧ್ಯತೆ ತಂದೆಗೆ ಬಂತು. ಪಿತೃವಾಕ್ಯವನ್ನು ಪರಿಪಾಲನೆ ಮಾಡುವ ಕರ್ತವ್ಯ ತನಗಿಹುದಿಂತು, ಕರ್ತವ್ಯ ತನಗಿಹುದಿಂತು. ತಾಯಿಯು ನೀಡಿದ ಆಹಾರವಲ್ಲದೆ ರಾಮನು ಹೇಳಿದನಾಗ, ರಾಮನು ಹೇಳಿದನಾಗ. ದಂಡಕಾರಣ್ಯಕ್ಕೆ ಹೊರಟಿಹ ತನಗಾಗಿ ಅಪ್ಪಣೆ ನೀಡೆಂದನಾಗ, ಅಪ್ಪಣೆ ನೀಡೆಂದನಾಗ. ರಾಮನ ಮಾತಿಂದಲಾಘಾತ ಕೊಳಕಾಗಿ ಕೌಸಲ್ಯೆ ವ್ಯಾಕುಲಗೊಳ್ಳಲು, ಕೌಸಲ್ಯೆ ವ್ಯಾಕುಲಗೊಳ್ಳಲು. ಶ್ರೀರಾಮಚಂದ್ರನು ಆರೈಕೆ ಮಾಡಿದ ಮಾತೆಯು ಎಚ್ಚರಗೊಳ್ಳಲು, ಮಾತೆಯು ಎಚ್ಚರಗೊಳ್ಳಲು. ನಿನ್ನಂಥ ಪುತ್ರನ ಹಡೆದ ಕಾರಣದಿಂದ ಮನ್ನಣೆ ಎನಗಿಹುದಿಲ್ಲಿ, ಮನ್ನಣೆ ಎನಗಿಹುದಿಲ್ಲಿ. ಭರತನೇ ಮುಂದಿನ ರಾಜನೆಂದಾದರೆ ತಾಳುವ ಬಾಳಿಲ್ಲವಿಲ್ಲಿ, ತಾಳುವ ಬಾಳಿಲ್ಲವಿಲ್ಲಿ.
ಬಲಹೀನ ಗೋವೊಂದು ಕರುವಿನ ಜೊತೆಯಲ್ಲಿ ಸಾಗುವ ತೆರದಲ್ಲಿ ನಾನು, ಸಾಗುವ ತೆರದಲ್ಲಿ ನಾನು. ಕಾನನ ವಾಸಕ್ಕೆ ಬರುವೆನು ಸಂಗಾಡ, ಎನ್ನನು ಕರೆದೊಯ್ಯೋ ನೀನು, ಎನ್ನನು ಕರೆದೊಯ್ಯೋ ನೀನು. ಶ್ರೀರಾಮ ವಿರಹಿತ ಜೀವನ ನೆನೆಯುತ್ತ ರೋದಿಸಿದಳು ಮಹಾರಾಣಿ, ರೋದಿಸಿದಳು ಮಹಾರಾಣಿ. ಸಧರ್ಮಚರ್ಯೆಯೇ ಧರ್ಮವು ಸತಿಗೆಂದು ನುಡಿದನು ಕೋದಂಡ ಪಾಣಿ, ನುಡಿದನು ಕೋದಂಡ ಪಾಣಿ. ಧರ್ಮವ ಪರಿಪಾಲಿಸಲು ಪದವಿಟ್ಟಿಹ ಶ್ರೀರಾಮಚಂದ್ರನು ಜನನಿ, ಶ್ರೀರಾಮಚಂದ್ರನ ಜನನಿ. ನೊಸಲನ್ನು ಮುಂಡಾಡಿ ತನ್ಮಯಳಾದಳು ಕೋಸಲ ದೇಶದ ರಾಣಿ, ಕೋಸಲ ದೇಶದ ರಾಣಿ. ಚರಣಕ್ಕೆ ಪೊಡೆಮಟ್ಟ ಪುತ್ರನ ಹರಸಿದಳು, ಧರ್ಮವೇ ರಕ್ಷಿಸುತ್ತಿರಲಿ, ಧರ್ಮವೇ ರಕ್ಷಿಸುತ್ತಿರಲಿ. ತಿನ್ನುವ ಆಹಾರ ಕುಡಿಯುವ ನೀರೆಲ್ಲ ಪೀಯೂಷಪ್ರದವಾಗಿ ಬರಲಿ, ಪೀಯೂಷಪ್ರದವಾಗಿ ಬರಲಿ. ಮಾತೆಯ ಹರಕೆಯ ಶಿರದಲ್ಲಿ ಧರಿಸುತ್ತಾ ಶ್ರೀರಾಮ ಪುಳಕಿತನಾದ, ಶ್ರೀರಾಮ ಪುಳಕಿತನಾದ. ನೋಡುತ್ತಾ ನೋಡುತ್ತಾ ಕಣ್ತುಂಬಿಕೊಳ್ಳುತ್ತಾ ತನ್ನ ಅರಮನೆಯೆಡೆ ಬಂದ, ತನ್ನ ಅರಮನೆಯೆಡೆ ಬಂದ. ಪತಿಗಿಂದು ಯುವರಾಜನ ಅಭಿಷೇಕವಾಗುವ ಸಂಭ್ರಮದಲ್ಲಿರೆ ಸೀತೆ, ಸಂಭ್ರಮದಲ್ಲಿರೆ ಸೀತೆ. ಅಡವಿಯ ವಾಸದ ಕರ್ತವ್ಯ ತನಗೆಂದು ತಿಳಿಸಲು ರಾಮಂಗೆ ಚಿಂತೆ, ತಿಳಿಸಲು ರಾಮಂಗೆ ಚಿಂತೆ.